ಏಪ್ರಿಲ್ ಆರಂಭದಿಂದಲೇ ಈ ರಾಶಿಯವರಿಗೆ ಕೋಟ್ಯಾಧಿಪತಿ ಯೋಗ! ಗಟ್ಟಿಯಾಗಿರುವುದು ಗುರು ಬಲ! ಒದಗಿ ಬರುವುದು ಮನೆ ಅಥವಾ ಭೂಮಿ ಖರೀದಿ ಭಾಗ್ಯ. ಈ ರಾಶಿಯವರಿಗೆ ಗುರುಬಲ.
ಏಪ್ರಿಲ್ 10ರಂದು ಗುರುಗ್ರಹವು ಮೃಗಶಿರ ನಕ್ಷತ್ರವನ್ನು ಪ್ರವೇಶಿಸಲಿದೆ. ಗುರುವಿನ ಈ ಸಂಚಾರದ ಪ್ರಭಾವವು ಎಲ್ಲಾ ರಾಶಿಯವರ ಮೇಲೂ ಕಂಡುಬರುತ್ತದೆ. ಇಲ್ಲಿಂದ ಮೂರು ರಾಶಿಯವರ ಭಾಗ್ಯವನ್ನು ಗುರು ಬೆಳಗಲಿದ್ದಾನೆ. ಪ್ರಗತಿ ಕಾರ್ಯದಲ್ಲೂ ಇವರು ಯಶಸ್ಸು ಕಾಣುವರು. ಹಣಕಾಸಿನ ಸ್ಥಿತಿ ಬಲಿಷ್ಠವಾಗಿದೆ. ಮೇಷರಾಶಿ: ಅನುಭವಗಳ ಬದಲಾವಣೆಯೇ ಬದುಕಿನ ಸ್ವಾರಸ್ಯ. ಉದ್ಯೋಗದಲ್ಲಿ ಸ್ವಲ್ಪ ಸುಧಾರಣೆ. ಉದ್ಯಮಿಗಳಿಗೆ ಕೆಲವು ವಿಭಾಗಗಳಲ್ಲಿ ಉತ್ತಮ ಲಾಭ. ಲೇವಾದೇವಿ ವ್ಯವಹಾರಸ್ಥರಿಗೆ ನಷ್ಟದ ಸಾಧ್ಯತೆ.
ಶಿಕ್ಷಕ ವೃತ್ತಿಯವರಿಗೆ ಹೊಸ ಜವಾಬ್ದಾರಿ. ವೃಷಭ: ಸಕಾಲದಲ್ಲಿ ಕೆಲಸ ಮುಗಿಸುವುದೇ ದೊಡ್ಡ ಸಾಧನೆ. ವಸ್ತ್ರ, ಸಿದ್ಧ ಉಡುಪುಗಳು, ಪಾದರಕ್ಷೆ ವ್ಯಾಪಾರಿಗಳಿಗೆ ನಿರೀಕ್ಷಿತ ಲಾಭ. ಎಲ್ಲಾ ಕಾರ್ಯಗಳಲ್ಲೂ ಅಡೆತಡೆಯಿಲ್ಲದ ಪ್ರಗತಿ. ಊರಿನ ದೇವಿ ಕ್ಷೇತ್ರ ಸಂದರ್ಶನ. ಮಿಥುನ: ಬಂಧನ ಬಿಡುಗಡೆ. ಎಲ್ಲದಕ್ಕೂ ಮನಸ್ಸೇ ಕಾರಣ. ತೋಟಗಾರಿಕೆ, ಜೇನು ವ್ಯವಸಾಯ ಆಸಕ್ತರಿಗೆ ಅನುಕೂಲ. ನೌಕರರ ಕ್ಷೇಮಾಭ್ಯುದಯಕ್ಕೆ ವ್ಯವಸ್ಥೆ. ಧಾರ್ಮಿಕ ಸಾಹಿತ್ಯ ಅಧ್ಯಯನ ಮಕ್ಕಳಿಗೆ ಕಲಿಕೆಯಲ್ಲಿ ಮಾರ್ಗದರ್ಶನ. ಕರ್ಕಾಟಕ ರಾಶಿ: ಉದ್ಯೋಗದಲ್ಲಿ ಆಸಕ್ತಿ ಹೆಚ್ಚಿಸುವ ಜವಾಬ್ದಾರಿಗಳು. ಉದ್ಯಮಿಗಳಿಗೆ ಅನುಕೂಲ ವಾತಾವರಣ. ವಸ್ತ್ರ ಆಭರಣ ವ್ಯಾಪಾರಿಗಳಿಗೆ ನಿರೀಕ್ಷಿತ ಪ್ರಮಾಣದಲ್ಲಿ ಲಾಭ. ಗೃಹೋತ್ಪನ್ನಗಳಿಂದ ಅಧಿಕ ಆದಾಯ. ಉದ್ಯೋಗಾಕಾಂಕ್ಷಿಗಳಿಗೆ ಅವಕಾಶ ಗೋಚರ. ಸಿಂಹರಾಶಿ: ಪಾಲುದಾರಿಕೆ ವ್ಯವಸಾಯದಲ್ಲಿ ಯಶಸ್ಸು. ಸರಕಾರಿ ಅಧಿಕಾರಿಗಳಿಗೆ ಅಪವಾದದ ಭೀತಿ. ಸಹೋದ್ಯೋಗಿ ಮಹಿಳೆಯರಿಗೆ ಸರ್ವಸ್ವ ಯಶಸ್ಸು. ಕುಟುಂಬದ ಆಸ್ತಿ ವಿವಾದ ಸೌಹಾರ್ದಯುತ ಪರಿಹಾರ. ಕನ್ಯಾ ರಾಶಿ: ಅಧಿಕಾರಿಗಳನ್ನು ಬೆನ್ನಟ್ಟಿ ಬರುವ ಜವಾಬ್ದಾರಿಗಳು. ಬಂಧುಗಳ ಮನೆಯಲ್ಲಿ ವಿಶೇಷ ದೇವತಾ ಕಾರ್ಯ. ಉದ್ಯೋಗ ಅರಸುವ ಜನರಿಗೆ ಅವಕಾಶಗಳು ಗೋಚರ. ಮಕ್ಕಳ ಶಿಕ್ಷಣ ಮುಂದುವರಿಸಲು ಯೋಗ್ಯ ವ್ಯವಸ್ಥೆ. ತುಲಾರಾಶಿ: ಉದ್ಯಮಿಗಳಿಗೆ ಉತ್ತಮ ಲಾಭ. ವಿವಾಹ ಆಸಕ್ತರಿಗೆ ಸಂಪರ್ಕ ಜೋಡಿ ಲಭಿಸುವ ಸಾಧ್ಯತೆ. ಪಾಲುದಾರಿಕೆ ವ್ಯವಹಾರದಲ್ಲಿ ಮಧ್ಯಮ ಲಾಭ. ಹಿರಿಯರ ಆರೋಗ್ಯದಲ್ಲಿ ಸುಧಾರಣೆ. ಮಕ್ಕಳಿಂದ ಶುಭಸುದ್ದಿ. ವೃಶ್ಚಿಕ ರಾಶಿ: ಉದ್ಯೋಗ, ವ್ಯವಹಾರ ಎರಡರಲ್ಲೂ ಯಶಸ್ಸು. ದೀರ್ಘಾವಧಿ ಉಳಿತಾಯ ಯೋಜನೆಗಳಲ್ಲಿ ಲಾಭ. ಹಿರಿಯರ, ಗೃಹಿಣಿಯರ, ಮಕ್ಕಳ ಆರೋಗ್ಯ, ಕುಟುಂಬ ಉತ್ತಮ. ಸದಸ್ಯರ ನಡುವೆ ಸಾಮರಸ್ಯ ವೃದ್ಧಿ. ವ್ಯವಹಾರ ಸಂಬಂಧ ಪ್ರಯಾಣ. ಧನುರಾಶಿ: ಸರಿಯಾದ ಸಮಯದಲ್ಲಿ ಕಾರ್ಯ ಮುಕ್ತಾಯ. ಕೃಷಿ ಕ್ಷೇತ್ರದಲ್ಲಿ ಪ್ರಯೋಗಗಳು ಯಶಸ್ವಿ. ವಸ್ತ್ರ ವ್ಯಾಪಾರಿಗಳಿಗೆ ಹೇರಳ ಆದಾಯ. ಹತ್ತಿರದ ಬಂಧುಗಳಿಂದ ಶುಭ ಸಮಾಚಾರ. ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಮುಂದುವರಿಸಲು ಸಹಾಯ. ಮಕರ ರಾಶಿ: ಕಡ್ಡಿ ಮುರಿದಂತೆ ಮಾತಾಡುವುದನ್ನು ಬಿಡಿ. ಕಟ್ಟಡ ನಿರ್ಮಾಪಕರಿಗೆ ಸಾಮಗ್ರಿಗಳ ಸಮಸ್ಯೆ. ವಸ್ತ್ರ, ಸಿದ್ಧ ಉಡುಪು, ಪಾದರಕ್ಷೆ ವ್ಯಾಪಾರಿಗಳಿಗೆ ಲಾಭ. ಬಂಧುಗಳ ಮನೆಗೆ ಭೇಟಿ. ಕುಂಭ: ಗೃಹೋತ್ಪನ್ನಗಳ ಗುಣಮಟ್ಟಕ್ಕೆ ಆದ್ಯತೆ ಇರಲಿ. ಹೊಸ ಕಾರ್ಯ ಕೈಗೊಳ್ಳಲು ಪೂರಕವಾದ ವಾತಾವರಣ. ಕೇಟರಿಂಗ್ ವ್ಯವಹಾರಸ್ಥರಿಗೆ ಅಧಿಕ ಜವಾಬ್ದಾರಿ. ಹಿರಿಯರ ಮನೆಗೆ ಭೇಟಿ. ಯಂತ್ರೋಪಕರಣ ವ್ಯಾಪಾರಿಗಳಿಗೆ ಲಾಭ. ಮೀನರಾಶಿ: ಉದ್ದೇಶಿತ ಕಾರ್ಯಗಳು ತೀವ್ರಗತಿಯಲ್ಲಿ ಮುಂದುವರಿಕೆ. ಅತ್ತಿತ್ತ ಚಾಚುತ್ತಿರುವ ಕಾರ್ಯಕ್ಷೇತ್ರ. ಸಹಕಾರಿ ಕಾರ್ಯಗಳಲ್ಲಿ ಹಿತಾನುಭವ ಗುರುಸಮಾಚಾರ.